ಸಿದ್ದುನ ಗಜ್ಜಿನ ಗೊತ್ತಿಲ್ಲ, ಆ ಗಜ್ಜಿಗ ಉದಾ ಅನಸ್ತೀನಿ ಅಂದಾರ ನಿಲ್ರಿ.
ಹಾ.
ಹಣಿ ಮ್ಯಾಲ ಕುಂಕುಮ, ಮೂಗನ್ಯಾಗ ಮೂಗುತಿ, ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಕಾಲಾಗ ಕಾಲುಂಗ್ರ, ಆ ಸೀರೆ ಉಡಿಸಿ ಗಜ್ಜಿಗ ಉದಾ ಅನ್ಸೋಣ ನಿಮಗ.
ಹಾ, ಹೌದು.
ನಾನಾ ಅಂತ ಗಂಡಸರಿಗೆ ಕೊಡ ವರ್ಷ ತಕ್ಕ ತೈ ತಕ್ಕ ತೈ ತಕ್ಕ ತೈ ಕುಣಿಸ. ಮುಂದಿನ ಸಂದೆಗೆ ಯಾ ಗಂಡ ದೇವರು, ಯಾ ಗಂಡ ಮಗ ಯಾರಿಗೆ
ಯಾವ್ದ್ರ ಸಂಬಂಧ ಉದಾ ಅಂದ್ರಿ?
ಯಾರಿಗೆ ಉದಾ ಅನುಸಾರ ಮುಂದೆ ಹೇಳೋದು ದಿಮ್ಮು ಹೊಡಿದು
ಹಾ ಹಾ,
ಅಲ್ಲಿ ತನ ದಿಮ್ಮು ಬಂದ.
ಹೌದು ಹೌದು.
ಯಾಕಂತ ಕೇಳಿದ್ರೆ ನಿಮ್ಮ ನೆಟ್ವರ್ಕ್ ಇಂಗಳಿಗೆ ಜ್ಯೋತಿ ಮುಂದೆ ನಡೆಯುದಿಲ್ಲ.
ಜಗ್ಗ.
ಜ್ಯೋತಿ ಮ್ಯಾಲಿನ ಪರವಾಗಿ ಕೇಳತ್ತೀನಿ, ನಿಮ್ಮ ಸಂದಿನ ನೀವು ಬಂದು ಮಾತಾಡಿದ್ರು ಎಲ್ಲರೂ
ಹಾ ಹಾ, ಮನರಂಜನೆ ಹಾಡಿಕೆ ಮಾಡುವುದೇ ಬೇರೆ.
ನನ್ನ ಜೋಡಿ ಹಾಡಿಕೆ ಮಾಡೋದು ಬೇರೆ ಅಲ್ಲ. ಬೂದ್ಯಾದವ್ರು ಏನ್ರ ಹುಲಿಗಿಲಿ ಕಟ್ಕೊಂಡ್ ಬಂದಿರಿ ಅನ್ನೋತ್ ನಾ ಅಂತೀನಿ. ಸರ, ನಿಮ್ಮ ಹವಾ ಎಲ್ಲಿ?
ಹಾ ಹಾ ಹಾ, ಅಲ್ಲೇ ನಾವು ಎಲ್ಲಿ ನಡ್ಸಲ್ಲ ಅಲ್ಲೇ ನಡ್ಸ್ಬೇಕು.
ಅಲ್ಲೇ ಇಂಗಳಿಗೆ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಾಗಿತ್ತ. ಎರಡು ಕಣ್ಣಿಲ್ಲ ಅಲ್ಲ, ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡ್ರಿ ನೀವು ನನ್ ಜೋಡಿ ಮಾಡ್ಬೇಕಂದ್ರ.
ಹಾ ಹಾ, ಮೈ ತುಂಬ ಕಣ್ಬಿಟ್ಟು. ಹಾ, ಮೈ.
ಆ ತಂಗಿನಿ ಹಾಡಿಕೆ ಮಾಡಕತ್ತ, ಹಾಡಿಕೆ ಎಲ್ಲರೂ ಹಾಡ್ತಿರತ್ತೆ, ಹಾಡಿಕೆ ಮಾಡಾಕತ್ತೀರಿ ನೀವು.
ಹಾ ಹಾ
ಆಶೆಕ್ ಬಿದ್ದು ಹಾಡಿಕೆ ಮಾಡಾತ್ರಿ.
ಹಾ,
ತಲಿ ಒಳಗೆ ಮೇಬಿ ಚಿಪ್ ಇಟ್ಕೊಂಡ್ರೆ ಏನ್ ಗಾಡ್ಯಾಗ ಬಿಟ್ಟು ಬಂದಿರಿ ಆತ.
ಹಾ, ಹೌದು ಹೌದು.
ಆ ನೀವು ಗಾಣಿಗರ ಸಮಾಜದಾಗ ಹುಟ್ಟಿರಿ ಕರೆ, ಅದು ಹಾಲು ಮತ್ತು ಸಮಾಜದಾಗ ಹುಟ್ಟಿಲ್ಲ. ನೀವು ಹಾಲು ಮತನೇ ಹೊತ್ತು ಬೆರ್ಸಾಕತ್ತೀರಿ.
ಹಾ,
ನಾವು ಒಕ್ಕಲಿಗರ ಹೊಟ್ಟಾಗ ಪಂಚಮಸಾಲ ಹೊಟ್ಟೆ ಹುಟ್ಟಿನ ಕರೆ, ನಾ ಬೆಳೆಸೋದು ಹಾಲು ಮತನೇ.
ಹಾಲು ಮತ್ತಾನೆ.
ಏನಲ್ಲ, ನೀವೇನ್ರ ಬೇರೆ ಗಾಣಿಗರ ಸಮಾಜ ಏನ್ರ ಹೊತ್ತು ಬೆರ್ಸಾಕತ್ತೀರೇನ?
ಹಾ
ನೀ ಜೇರ್ಕರ್ ಶಿವಸ್ಥಾನನ ಹೊತ್ತು ಮೆರ್ಸಿದ ಕರೆ, ಆದ್ರ ಭಂಡಾರ ನಿನ್ನ ಮೈ ಒಳಗ ಶಿವಸ್ಥಾನ ನೀವು ಹಾಲಕತ್ತಿ ನಿನಗ ಮೈ ಒಳಗ ಇದು ಆಕಿತ್ತಂದ್ರ ನೀ ಕರೆ ಅಂತ ಪೆಟ್ಟಿ ನಾವು ಇದ್ದೇವ್ರ ಭಂಡಾರ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬೇಕು, ತಪ್ಪಾಗ್ಯದ ಅನ್ಬೇಕು, ಭಂಡಾರ ರೊಕ್ಕ ಬೈಬೇಕು.
ಹಾ,
ಮುಂದಿನ ಸಲ ದೈದವ್ರ ರೊಕ್ಕ ಕೊಟ್ರೆ ಅಂದ್ರೆ ದೈದವ್ರಿಗೆ ಬಿಡುದಿಲ್ಲ.
ಹೌದಾ?
ಇಲ್ಲ ಅದು ಭಂಡಾರ ರೊಕ್ಕ ಬಿಟ್ಟು ಹೋಗ್ತೀನಿ, ನೀನು ಬಿಟ್ಟು ಹೋಗ್ತದ ಕಡೆಗೆ.
ಹೊರಗೆ ನಾಲ್ಕಕ್ಕೆ ನೀರು ಹೊರಂಗಾಗಬೇಕು.
ಹೆಂಗ?
ಎಲ್ಲರೂ ಕಾಯಿ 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 ಇವು ಆ ಕಡೆ ನಡೆಸ್ರಿ ಗೌಡ್ರ.
ಅದಕ್ಕೆ ಹೇಳಿನಿ,
ಹಾ, ಮಳೆ ಕುಟ್ಟಿ ಬೆಳಗ್ದಂಗಬೇಕು.
ಯಾಕತ್ ಕೇಳ, ಮಳಿ ಬರೋ ಸಂದರ್ಭದೊಳಗ ಆ ಮಳಿ ಕುಟ್ಟಿ ಬೆಳಗದಂಗ ಆಗಿರ್ಬೇಕು.
ಹಾ, ಹಂಗಾಗಿರ್ಬೇಕು ಪದ ಹಾಡಿದ್ರ. ಹಾ, ಹೆಂಗವ?
ಹೆಂಗ? ಯಾಕಂದ್ರೆ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ, ಅನ್ನ ಕುದ್ದಿದ್ದು ಮೊಳಕೈ ಮಟ್ಟ ಹೆಟ್ಟಿ ನೋಡಿದ್ರಲ್ಲ, ಅದು
ಹಾ, ಒಂದ್ ಅಗಳು ಹಿಗಸ್ಕರ್ಸ್ ಗೊತ್ತಾಕದ.
ಗೊತ್ತಾಗ್ತದ ಹಿರಿಯರಿಗೆಲ್ಲ.
ಆ ಮತ್ತೊಮ್ಮೆ ಮಗದೊಮ್ಮೆ ಆ ಇಂಗಳಗಿ ಜ್ಯೋತಿ ಮ್ಯಾಲಿನ ಪರವಾಗಿ ಆ ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳ್ತಾ
ಹಾ ಹಾ ಹಾ, ಹೌದೌದು. ಹೇಳುತ್ತಾ ಹೇಳುತ್ತಾ
ಅದಕ್ಕ ಬಿಹಿರುವಣ್ಣ ಅಚ್ಚ ಕಡೆ ಕಲಾವಿದ್ರು ಬಹಳ ಚಂದ ಹೇಳಿದ್ರು.
ಹೇಳ್ರಿವಾ. ಭಾಳ ಚಂದ ವರ್ಣ ಮಾಡಿ ಭಾಳ ಅರವತ್ತು ಮಾಡಿ ಹೋದ್ರು.
ಆ ಎಲ್ಲರೂ
ಹಾಡಿಕೆ ಮಾಡುವುದೇ ಬೇರೆ,
ನನ್ನ ಜೋಡಿ ಹಾಡಿಕೆ ಮಾಡೋದು ಬ್ಯಾರೆ.
ಯಾನು ಎಲ್ಲಿಗೆ ಹುಲಿ ಚಿತ್ರ ಗಿತ್ರ ಕಟ್ಕೊಂಡಾರ ಏನಿರು?
ಅಲ್ಲ, ನೀವೇನು ಹುಲಿಗಿಲಿ ಕಟ್ರಿ ಅನ್ನತ್ತ?
ಹಾ ಹಾ
ಅಲ್ಲ, ಬೂದ್ಯಾದವ್ರು ಏನ್ರ ಹುಲಿಗಿಲಿ ಕಟ್ಕೊಂಡ್ ಬಂದಿರಿ ಅನ್ನತ್ ನಾ ಅಂತೀನಿ.
ಹಾ, ಹ್ಯಾಂಗ್ರಿ ಗೌಡ್ರ ಅದು?
ಸರ, ನಿಮ್ಮ ಹವಾ ಎಲ್ಲಿ?
ಹಾ ಹಾ ಹಾ, ಅಲ್ಲೇ ಅವ್ ಎಲ್ಲಿ ನಡ್ಸಲ್ಲ ಅಲ್ಲೇ ನಡ್ಸ್ಬೇಕು.
ಆ ಕಡೆ ಇಂಗಳಿಗೆ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಾಗಿತ್ತ. ಎರಡು ಕಣ್ಣಿಲ್ಲ ಅಲ್ಲ, ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡ್ರಿ ನೀವು ನನ್ ಜೋಡಿ ಮಾಡ್ಬೇಕಂದ್ರ.
ಹಾ ಹಾ, ಮೈ ತುಂಬ ಕಣ್ಬೇಕು. ಹಾ, ಮೈ ತುಂಬ ಕಣ್ಬೇಕ್ರಿ ಗೌಡ್ರ. ಹಾ
ಆ ನಮ್ಮ ಜೋಡಿ ಕೊಯ್ದು ಮಾಡೋದ ಬ್ಯಾರೆ ಅದ, ಇನ್ ಮೇಲೆ ರಂಗ್ ಇರದ.
ಹಾ ಹಾ, ನಾಟಕ ನಡೆಯಲ್ರಿ.
ಯಾಕಂತ ಕೇಳಿದ್ರೆ ನಿಮ್ಮ ನೆಟ್ವರ್ಕ್ ಇಂಗಳಿಗೆ ಜ್ಯೋತಿ ಮುಂದೆ ನಡೆಯುದಿಲ್ಲ.
ಜಗ್ಗಾಲ ಜಗ್ಗಾಲ ಇಲ್ಲಿ ಭವನಾಲ್ಕ ಬಂದಿರಿ ಜಗ್ಗಾಲಿಲಿ.
ಹಾ, ಇರ್ಲಿ ಬೀರೋಣ.
ಹೌದ? ಹಾ ಹಾ,
ಆ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು, ಕಲಾವಿದ್ರು ಹೇಳಿದ್ರು, ಬಹಳ ಚಂದ ಹಾಡಿದ್ರು.
ಯಾಕ್ರಿ ಏನ್ ಹೇಳಿದ್ರು? ಬಾಳ ಚಂದ ಹಾಡಿ ಬಾಳ ವರ್ಣನೆ ಮಾಡಿ
ಹಾ, ಇನ್ನೊಂದು ಮೇಲಾಗಿ ಅಂದ್ರು ಅವ್ರು, ಆ ತಂಗಿನಿ ಹಾಡ್ಕೆ ಮಾಡಕತ್ತ, ಹಾಡ್ಕೆ ಎಲ್ಲರೂ ಹಾಡ್ತಿರತ್ತೆ, ಹಾಡ್ಕೆ ಮಾಡಾಕತ್ತೀರಿ ನೀವು, ಆಶಕ್ ಬಿದ್ದ ಹಾಡ್ಕೆ ಮಾಡಾತ್ರಿ.
ಏನ್ರಿ? ಹಾ ಹಾ ಹಾ, ಸುಮ್ಮನೆ ಒಂದು ಗೋಳೆ ಮಾಡ್ಕೊಂಡು ಸಂಗ್ ಮಾಡ್ಕೊಂಡು ಹೋಗ್ತಾರ.
ಆ ಬರೋಬ್ಬರಿ ಆ ಅಂದಾರಿಲ್ರಿ, ಇದು ಆಶಕ್ ಬಿದ್ದು ಎಲ್ಲರೂ ಹಾಡ್ಕೆ ಮಾಡ್ತಾರತ್ತೆ ಮಾಡಾಕತ್ತಿರ ತಂದಾರ್ರಿ.
ಹಾ ಹಾ, ಹೌದಾ?
ಆ ನಾ ಏನು ಮಾತಾಡೀನಿ ಇಲ್ಲಿಗೆ ಬರೋ ಮುಂದಾಗ, ಆ ಎಷ್ಟು ಮುಗಿಸಿನ್ ನಾನು
ಏನ್ ಮಾತಾಡಿದ? ಹಾ,
ಮಾಸ್ತರ್ ಅವ್ರ?
ಇರ್ಲಿ
ನಾ ಇಲ್ಲಿಗೆ ಬರೋ ಮುಂದಾಗ ಎಷ್ಟು 11,000 ಮುಗ್ದ, ಎಟ್ಟಕ್ ಮುಗ್ದದ್ರಿ?
ಇರ್ಲಿ, ಅದು ಒಂದು ಧಾರೆ.
ಆ 12,000ಕ್ಕೆ ನಾ ಭಂಡಾರ ಮುಗಿಸಿ ಬಂದೀನಿ.
ಹಾ ಹಾ
ಆ ನಾವು ರೊಕ್ಕದ ಆಶಕ್ಕಾಗಿ ಹಾಡಾಕತ್ತೇವೆ, ಒಪ್ಕೊಳ್ಳೋಣ.
ಹಾ ಹಾ, ಬತ್ತು ಬಿರಿ.
ಆ ಮತ್ತ ನೀವು ಶಿವಸ್ಥಾನ ಹೊತ್ತು ಮೆರೆಸ್ಲಾಕತ್ತೀರಿ. ನಾವು ಈಗ ಮಾಡಿ ಮಾಡಿ 2 ವರ್ಷ ಆ ನಾವು ರೊಕ್ಕದ ಆಶಕ್ಕಾಗಿ ಮಾಡಾಕತ್ತೀವಿ ಅಂತ ಒಪ್ಕೊಳ್ಳೋಣ.
ವರ್ಷ 2 ವರ್ಷ ಇಟ್ರಾಗ ವಾಪುಗಳ ವಾಪುಗಳ
ಆ ಮತ್ತ ನೀವೇನ್ರ ಬರಮ್ದಾಗ ಏನ್ರ ಪುಕ್ಷಟ್ಲೆ ಶಟ್ಲೆ ಬಂದ್ರೇನ
ಏನಾರು ಬಿಡಾಕ ಬಂದೀವಿ?
ಏನ? ಮತ್ತ ಮೇಲಾಗಿ ಅವ್ರ ಫೋನ್ ಹಚ್ಚನ, ಅವ್ರಿಗೆ ಎಟ್ ಕೊಡ್ತೀರಿ ಅಟ್ ಕೊಡ್ರಿ.
ಹಾ, ಯಾಕ?
ತಲಿ ಮೆಮ್ರಿ ಖರಾಬ್ ಮಾಡ್ಕೊಂಡು ಮಾತಾಡಬೇಡ್ರಿ. ತಲಿ ಒಳಗೆ ಮೆಮ್ರಿ ಚಿಪ್ ಇಟ್ಕೊಂಡ್ರಿ ಏನ್ ಗಾಡ್ಯಾಗ ಬಿಟ್ಟು ಬಂದಿರಿ?
ಹಾ, ಸುತ್ತ ಸುತ್ತಾಗ ತಲೆ ಸುತ್ತ ಇರ್ಲಿ ಜರ.
ಆ ಒಲ್ಲ ಹೋಗೋ ಮುಂದಾಗ ಎಲ್ಲರೂ ಕೂಡಿ ಡ್ರೈವರ್ ಕೂಡಿ ಕಚ್ಚಂದ್ರೆ ಒಂದ್ 2,000 ರೂಪಾಯಿ ಕಟ್ ಮಾಡಿ ಕಳ್ಸ್ರಿ ಇವ್ರಿಗೆ, ನೋಡೋಣ.
ಸುತ್ತಲೂ ಗೊತ್ತು ಅಂತ ಒಂದ್ 2,000 ರೂಪಾಯಿ ಹಿಡ್ಕೊಂಡ್ಬಿಡ್ರಿ, ಗೊತ್ತಾಗ್ತದೆ ಇವ್ರಿಗೆ.
ಇವ್ರು ರೊಕ್ಕದ ಆಸೆಕ್ಕಾಗಿ ಮಾಡ್ತಾರೆ, ಭಕ್ತಿಗಾಗಿ ಡಾಂಬಿಕ್ ಮಾಡ್ತಾರೆ, ನಾನು ಭಕ್ತಿಗಾಗಿ ಮಾಡ್ತಾರ ಅವ್ರಿಗೆ ಗೊತ್ತ.
ಗೊತ್ತಾಗ್ತದೆ ಗೊತ್ತಾಗ್ತದೆ.
ಮೊದಲ ಮಾನವ ಜನ್ಮ ಹುಟ್ಟಿ ಬಂದಿದ ಮ್ಯಾಲ ಅರವನಂತ ಬೇಕು,
ಬೇಕು ಬೇಕು.
ತಲೆ ಒಳಗ ಜ್ಞಾನ ಬೇಕು. ಮಾತು ಮಾತಾಡಿದ್ರ ಪುಟ್ಟ ಮಂದಿ ಸಿಟ್ಟಿಗೆ ಬಂದಿರಬಾರ್ದು, ಮಗಲಾನ ಮ್ಯಾಳಿಗೆ ಪೆಟ್ಟ ಹತ್ತಿರಬಾರ್ದು ಅಂತ ಮಾತು ಮಾತಾಡ್ಬೇಕು.
ಹಾ, ಎಲ್ಲಿ ಹೋಗಿ ಮುಡ್ತವ? ಪೆಟ್ಟು ಹತ್ತಿರಬಾರ. ಹಾ
ಮತ್ತ ಮೇಲಾಗಿ ಕೂತು ಬಸವಣ್ಣ ಹೇಳ್ತಾನ,
ಹಾ, ತೋಳಗಿಡ ಗಿಡ. ಹಾ,
ಹಾ, ನಾ ಮತ್ತದು ಧಗದನೆ ಬೇರೆ ಅದ.
ಹೌದು ಹೌದು.
ಯಾಕ ನಿಮಗ ಇಷ್ಟು ಬೆಲೆ ಕೊಟ್ಟು ಮಾತಾಡತ್ತೀನಿ ಅನ್ನೋ ಮೊದಲು ತಿಳ್ಕೋರಿ, ತಿಳ್ಕೊಂಡು ಭವದೊಳಗ ಉಳ್ಕೋರಿ.
ಹಾ ಹೌದು ಹೌದು. ಅದಕ್ಕ
ಮತ್ತ ಮೇಲಾಗಿ ತಿಂಡಿಲಿ ಹಾಡಿಕೆ ಮಾಡೋದು
ಇವು ಅರ್ಬಿ ಅವು ಬಿಡಬ್ಯಾಡ್ರಿ.
ಸರ್ ಅವ್ರ. ಮಾನವ ಜನ್ಮ ಹುಟ್ಟು ಬಂದೇವ್ ಅಂದ್ರೆ ನಾವು ಶಿವಸ್ಥಾನ ಹೊತ್ತು ನಡ್ಸ್ಲಿಕ್ಕೆ ಬಂದೇವ್ ಕರೆ. ನೀವು ಯಾಕತ್ ಕೇಳಿದ್ರ ನೀವು ಆ ಜಾತಿ ಎತ್ತು ಮಾತಾಡ್ತಿರ ತನಬೇಡ್ರಿ. ಮತ್ತ ನೀವು ಗಾಣಿಗರ ಸಮಾಜದಾಗ ಹುಟ್ಟಿರಿ ಕರೆ, ಏನದು ಹಾಲು ಮತ್ತು ಸಮಾಜದಾಗ ಹುಟ್ಟಿಲ್ಲ.
ಹೌದು ಹೌದು.
ನೀವು ಹಾಲು ಮತನೇ ಹೊತ್ತು ಮೆರ್ಸಾಕತ್ತೀರಿ.
ಹಾ, ಎಲ್ಲರೂ ಒಂದ ತಾಯಿ ಮಕ್ಕಳು.
ನಾವು ಒಕ್ಕಲಿಗರ ಹೊಟ್ಟಾಗ ಪಂಚಮಸಾಲ ಹೊಟ್ಟೆ ಹುಟ್ಟಿನ ಕರೆ, ನಾ ಬೆಳೆಸೋದು ಹಾಲು ಮತನೇ.
ಹಾಲು ಮತ್ತಾನೆ
ಏನಲ್ಲ ನೀವೇನ್ರ ಬೇರೆ ಗಾಣಿಗರ ಸಮಾಜ ಏನ್ರ ಹೊತ್ತು ಬೆಳ್ಸಾಕತ್ತೀರೇನ?
ಜಾತಿ ಮತ ಪಂಥ ಇಲ್ಲ.
ಹೌದಿಲ್ರಿ? ಈಗ ಅವ್ರು ಮತ್ತ ರೊಕ್ಕಕ್ಕಾಗಿ ಬಂದಾರ ಅಂದ್ರೆ ಅವ್ರ ರೊಕ್ಕ ಬಿಟ್ಟು ಹೋಗ್ಬೇಕು. ಮುಂದಿನ ಸಂಧಿಗೆ ನಾವು ಧಾರ್ಮಿಕ ಭಕ್ತಿ ಮಾಡೇವಿ, ಮತ್ತ ರೊಕ್ಕದ ಆಶಕ್ಕಾಗಿ ಬಂದೇವಿ ಅಂದಿದ ಕರೆ ನಾ ಒಪ್ಕೋತೀನಿ.
ಹಾ ಹಾ ಕರೆ ಅದ.
ಈಗ ನಾನು ಏನ್ ಮುಗಿಸಿನಲ್ಲ ನಾ ಕೊಟ್ಟು ಹೋಗ್ತೀನಿ, ನಾ ತಗೊಂಡ್ ಹೋಗ್ತೀನಿ.
ಹಾ
ನೀ ಜೇರ್ಕರ್ ಶಿವಸ್ಥಾನನೇ ಹೊತ್ತು ಮೆರೆಸಿದ ಕರೆ ಆದ್ರೆ ಭಂಡಾರ್ ನಿನ್ನ ಮೈ ಒಳಗ ಶಿವಸ್ಥಾನ ನೀವು ಹಾಳಾಕತ್ತಿ ನಿನಗ ಮೈ ಒಳಗ ಇದು ಆಕಿತ್ತಂದ್ರ ನೀ ಕರೆ ಅಂತ ಪೆಟ್ಟಿ ನಾವು ಇದ್ದೇವ್ರ ಭಂಡಾರ್ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬೇಕು.
ಹಾ
ಹೌದು ಸಿದ್ದು ಸಮುದಾಯ ಕೈ ಹೇಳ್ತೀನಿ.
ಹೌದಾ? ಕಿಲ್ಲಿಗೆ ಬತ್ತ ನೋಡ್ರಿ.
ವಾಲ್ಲಂದಿ ಮುಂದಿನ ಸಂದಿಗೆ ತಂಗಿನ ಅಂದಿದ ತಪ್ಪಾಯ್ತ ಬರ್ಬೇಕು, ತಪ್ಪಾಗ್ಯದ ಅನ್ಬೇಕು, ಭಂಡಾರ ರೊಕ್ಕ ಬೈಬೇಕು.
ಹಾ
ಮುಂದಿನ ಸಲ ದೈದವ್ರ ರೊಕ್ಕ ಕೊಟ್ರೆ ಅಂದ್ರೆ ದೈದವ್ರಿಗೆ ಬಿಡುದಿಲ್ಲ.
ಹೌದಾ? ಹಾ
ಯಾಕ ಅಷ್ಟೇ ಏನ ಸ್ವ್ಯಾಟ್ ಅಂಡ್ ಸ್ವೀಟ್ ಊಟದಾಗ ಉಪ್ಪಿನಕಾಯಿ ಅಟ್ಟೆ ಚಂದ್ರಿ ಅಣ್ಣವ್ರ.
ಊಟದಾಗ ಹಾ ಹಾ ಹಾ, ಊಟದ ಉಪ್ಪಿನಕಾಯಿ ಆಗಿರ್ಬಾರ್ದು.
ನೀವು ನಮ್ಮ ದಿನ ಹಿಂದ್ರಾಡಿ ಕರ್ಸಾಕತ್ರ, ನೀವು ಇಲ್ಲೇ ಬಂದ್ ಮಾಡ್ಸಾಕತ್ರತ್ತ.
ಹಾ ಹಾ
ಮೊದಲು ನೀ ಹೇಳಿದ ಮುಂದಿನ ಸಲಕ್ಕ ಆ ಜೇರ್ ಕರ್ತ ಮತ್ತೆ ನಾನೇ ಇಲ್ಲ ಬಂಡಾರ ರೊಕ್ಕ ಬಿಟ್ಟು ಹೋಗ್ತೀನಿ, ನೀನು ಬಿಟ್ಟು ಹೋಗ್ತದ ಕಡೆಗೆ
ಹಾ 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 ನಾ ತೊಗೊಂಬರ್ತೀನಿ ನಿಂದ ಬಸ್ಸಿಗೆ. ನೀವು ಇಬ್ರು ಬಿಟ್ಟವ್ರು ನಾ ತೊಗೊಂಬರ್ತೀನಿ.
ನಾ ಬಿಟ್ರೆ ಅದಕ್ಕ ಇರ್ಲಿ ಬಿರೋಣ, ಭಾಳ ಮಾತಾಡೋದು ಅವಶ್ಯಕತೆ ಇಲ್ಲ. ಭಾಳ ಮಾತಾಡಿ ಭಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗೋದು ಬೇಡ.
ಹಾ
ಆ ಹಿರಿಯ ಕಲಾವಂತರ ಅದಾರ, ದೊಡ್ಡ ಕಲಾವಂತರ ಅದಾರ, ಬಲ್ಲವ್ರ ಅದಾರ, ಶಾಣೆ ಅದಾರ, ತಿಳಿದವ್ರ ಅದಾರ.
ಹಾ ಹೌದು ಹೌದು.
ಮುಂದಿನ ಸಂದಿಗೆ ಎದಕ್ಕಾಗಿ ಹಾಡಿಕೆ ಮಾಡ್ತಾರ, ರೊಕ್ಕ ತಗೊಂಡ್ ಹೊಕ್ಕಾರ, ಬಿಟ್ಟು ಹೊಕ್ಕಾರ, ಹಾಡಿಕೆ ಅಂತ ಚಲೋ ಮಾಡ್ತಾರೋ ಬಂದ್ ಮಾಡ್ತಾರೋ ಅಂತ ನೋಡು.
ಹಾ
ಹಾಡ ಹಾಡಿದ್ರೆ ಹೆಂಗ ಹಾಡಬೇಕು ಅಣ್ಣ? ಅಣ್ಣ ಒಂದ್ ಸ್ವಲ್ಪ
ಬಣ್ಣದ ಕಾಲಾಗ ನಮ್ಗೆ ಸಾಕಾಗ್ಯದ.
ಒಟ್ಟು ಕಾಟ ನೋನು ಒಯ್ದು. ಆ ಅಲ್ಲ ಸೋಮಾರ ನೋನು ಒಯ್ದು ಎತ್ತಿಗಚ್ಚು ಬಣತಮನ.
ಅಲ್ಲ ರೊಕ್ಕ ಹಾಡಿಲ್ರಿ ಇವ್ರು ಢಾಂಬಿಕ್ ಹಾಳಾಗತ್ತಾರ, ಆಶೆಕ್ ಬಿದ್ದ ಹಾಳಾಗತ್ತಾರ. ಹಿಂಗಂದ್ರ ಆಶೆ ಅಂದ್ರೆ ರೊಕ್ಕದ ಆಶೆನೇ ಆಯ್ತ್ರಿ. ಹೆಂಗಂದ್ರಿ ಆಯ್ತ್, ಅವ್ರು ಬರ್ಲಿ, ಅವ್ರ ಸಂದ್ ಬಂದಾಗ ಬರ್ಲಿ ಆಯ್ತ್ರಿ. ಯಾಕತ್ ಕೇಳ್ರಿ ಈಗ ಮಾತಾಡೋದಲ್ಲ, ಏನಿರ್ದಲ್ಲ.
ಏನಂದ್ರಿ? ಏನಂದಣ ಹೆಂಗಂದ್ರೆ ಅದಕ್ಕ ಅವ್ರ ಏನಂತಾರ ಗೊತ್ತಲ್ಲ ಗುರುವಣ್ಣ, ನೀವು ರೊಕ್ಕದ ಆಸೆಕ್ಕಾಗಿ ನೀವು ಇಲ್ಲಿ ಬಂದ್ ಹಾಳಾಕತ್ತೀನಂತ ಏನ್ರ ನನ್ನ ಬಾಯಲ್ಲಿಂತ್ರ ಬಂದಿತ್ತಂದ್ರ
ಹಾ ಹೇಳ್ರಿ ಬಾ. ಹಂಗಲ್ರಿ, ಒಂದು ಆಸೆ ಕಾಣಾಗತ್ತಾರಂದ್ರ ಅವರು.
ಎಲ್ಲರೂ ಹಾಡ್ತಾರತ್ತ, ನೀವ್ ಹಾಡತ್ರಿ ಆಸೆಕ್ ಬಿದ್ದ ಅದೇ ಏನಂತಾರಲ್ಲ ಅದು
ಹಾ ಹಾ
ನಿಂದ್ರ ನಿಂದ್ರ ನಿಂದ್ರ.
ಲೂಸು.
ಯಾಕತ್ ಕೇಳ್ರ ಅದ ಏನಂತಾರಲ್ಲ ಅಂದ್ರೆ ಅಂದಂಗಲ್ಲದು.
ಹಾ ಹಾ ಹೌದು
ನಾ ಮೊದಲೇ ಹೇಳೇನಿ, ಆ ಕುದ್ದದಿಲ್ಲ ತೇಕ್ಸಂದ್ರೆ ಗಡಿಗ್ಯಾಗ ಕೈ ಹಾಕಿ ನೋಡೋದ್ರಲ್ಲ ಅದು.
ಹೌದು ಹೌದು.
ಒಂದ್ ಅಗು ಹಿಡಿಸಿದ್ರೆ ಅದು ಶಾಣ್ಯಾರ ಆದವ್ರ ಅದು ಅಟ್ರ ಮಟ್ಟಿಗೆ ತಿಳ್ಕೊಬೇಕ್ರಿ ಅದು.
ಹಾ ಹೌದು ಹೌದು.
ಯಾಕತ್ ಅವ್ರು ಬಂದ್ ಕಸಿದ್ರೆ ನೀವು ರೊಕ್ಕಕ್ಕಾಗೆ ಅಂದಿನಿ ನಾ ಮಾಡಕ್ಕಾಗೆ ಹಂಗ ನಾ ಅನ್ನ ಹತ್ತಿಲ್ರಿ.
ಹಾ ಹಾ
ಏನೇ ಇದ್ರು ನಿಮ್ಮ ಸಂದ ಅಣ್ಣ ದಯವಿಟ್ಟು ನಿಮ್ದೇನ ನಿಮ್ದು ಬ್ರದರ, ಈಗ ನಾ ಹೇಳೋದ್ ಕೇಳ್ರಿ. ಈಗ ರೀ ನಿಮ್ದೊಂದು ಯಾವಾಗ್ಲೂ ಒಟ್ಟು ಪದ್ಧತಿ ಇದ್ದಂಗ ಎಲ್ಲ ಒಟ್ಟು ಮಗ್ಳ ಹಡಮದ ಬಂದ್ ನಡಬರ್ಕ್ ಬರೋದು ಅದು ನಿಮ್ಮ ದಗದನೇ ಅಲ್ಲ. ನಿಮ್ದು ಏನದ ನಿಮ್ಮ ದಗದ ನಿಮ್ ಸಂದ್ರೆ ಮಾಡೋಣ. ಯಾಕ ಸಭಾ ಶಾಂತ್ರ ರೀ ಸ್ವಲ್ಪ ಅನ್ನಲ್ರಿ. ನೀವೆಲ್ಲರೂ ಸುಮ್ಮಿದ್ರಿ ಅಂದ್ರೆ ಮತ್ತೆ ಹಾಳಕ್ ಚಂದ. ನೀವು ಹಿಂಗ್ ದಂಗಾಲಿ ಎಬ್ಸಿದ್ರೆ ಹಾಡಕ್ ಆಗಲ್ಲ.
ಹೌದು ಹೌದು.
ಯಾಕಂದ್ರೆ ಮತ್ತೊಮ್ಮೆ ಮಗ್ಲನ್ ಕಲಾವಿದ್ರಿಗೆ ಯಾಕೆ ಕೇಳೋದಂದ್ರ ಏನೇ ಇದ್ರು ಸ್ವಲ್ಪ ದಯವಿಟ್ಟು ಆ ಜ್ಯೋತಿ ಮ್ಯಾಲಿನ ಪರವಾಗಿ ಕೇಳತ್ತೀನಿ, ನಿಮ್ಮ ಸಂದನೆ ನೀವು ಬಂದು ಮಾತಾಡಿದ್ರು.
ಯಾಕ್ರಿಪ್ಪ? ಹಾ ಹಾ ಮನೋರಂಜನೆ ಮನೋರಂಜನೆ. ಹೌದು
ಯಾಕಂತ ಕೇಳ ಮತ್ತ ಇನ್ನೊಂದ್ ಅಗಳ ಭಾಳ ಚಂದ ಹಾಡ ಹೇಳಿದ್ರು.
ಹೌದು.
ನಮ್ ಬಸು ಅಣ್ಣವ್ರು ಭಾಳ ಚಂದ ಹೇಳಿದ್ರು.
ಅವ್ರ ಹೆಸರು ಅಂದ್ರೆ ಊಟ ಮಾಡ್ಬೇಕು ಹೋಗಿ ಇಲ್ಲ ಬರ್ತೀರಿ.
ಇರ್ಲಿ
ಹೆಸರು ಆಗ್ಯದ ಎಲ್ಲಿ ನಿಮಗ?
ಇರ್ಲಿ ಬೀರೋಣ.
ಹಾ ಹೌದು.
ನಮ್ ಬಸು ಅಣ್ಣವ್ರು ಭಾಳ ಚಂದ ಹಾಡಿದ್ರು.
ಏನಂದ್ರ ಬಾ?
ಆ ಅಗಳ ಬಂಧಗಳನ್ನ 100 ರೂಪಾಯಿ ತಗೊಳತ್ತ, ಆಶೀರ್ವಾದ ಮಾಡೋತ್ತ, ಮಕ್ಳು ಕೊಡೋದತ್ತ.
ಹಾ 50 ಕೊಟ್ರ?
50 ಕೊಟ್ರ ಹೆಣ್ಣತ್ರಿ, 100 ಕೊಟ್ರ ಓರ್. ಹಾ ರೀ.
ಹೌದು ಹೌದು.
ಆ 1000 ಕೊಟ್ರಿ ಏನ್ ಕೊಡ್ತೀಯಪ್ಪ ನಿಮ್ ಮುಂದೆ?
ಕಲಿಬೇಕಲ್ಲ.
ಅಲ್ಲ ಅಂತಾರಿಲ್ರಿ, 50 ಕೊಟ್ರ ಹೆಣ್ಣು ಹುಡ್ತಾವತ್ತ, 100 ಕೊಟ್ರ ಗಂಡತ್ತ.
100 ಕೊಟ್ರೆ ಗಂಡ.
ಅದಕ್ಕ ಸಿದ್ದು ಅಣ್ಣವ್ರು ಹೇಳಿದ್ರು, ಆ ಮಗನ 50 ಕೊಟ್ರ ಹೆಣ್ಣು ಉತ್ಲೆ ಬೇಡ್ಕೊಂಡು ನೀನು, ಮತ್ 100 ಕೊಟ್ರ ಗಂಡು ಕೊಡ್ತೀನಿ ಅತ್ತ, ಮತ್ 1000 ಕೊಟ್ರ ಏನ್ ಕೊಡ್ತೀಯಪ್ಪ ನೀನು ಮುಂದ?
ಏಯ್ ಹುಚ್ಚಿ,
ಇವ ದೇವ್ರ ಮಗ ಆಗ್ಯಾನ.
ಆ ಹೇಳ್ತಾರ 1000 ಕೊಟ್ರೆ ಕೊಡ ಕೊಡ್ತಾನಂತ. ಯಾರ ತಲೆ ಮೇಲೆ ನೋಡ್ಸ್ರಿ? ಆ ಇನ್ನೊಂದು ಕೊಡ ಅಂದ್ಗಳೇ ನೆನಪಾತ ಬರೋಬ್ಬರಿ.
ಏನ್ರಿ ಅದು?
ಆ ಅಗಳ ಬಂದಗಳನೆ ಆ ಬೂದ್ಯ ಸಿದ್ದುವನ ಗಜ್ಜ ಏನ ತಿಳಿದಿಲ್ಲ, ಗಜ್ಜಿಗೊಮ್ಮೆ ಉದ ಅದ.
ಉದಾ ಗಜ್ಜಿಗೊಮ್ಮೆ ಉದಾ
ಇದನ್ನಾರ ಅಂದಾರಿಲ್ರಿ?
ಇದನ್ನ ಅಂದಾರ ಇಲ್ರಿ?
ಅಂದಾರಿಲ್ರಿ ಅಣ್ಣ? ಮತ್ತ ಇದನ್ನಾರ ಮತ್ ಮತ್ ಅಂದ ಅಂದ ಅಂದಿಲ್ಲ ಅಂದ್ರೆ ವಾದ ಮಾಡ್ಬಾರ್ದು ಅಂದ್ ಅವ್ರಿಗೆ ರೂಢಿ ಬಿದ್ದು ಬಿಟ್ಟದ.
ಹಾ ಅಲ್ಲ, ಅನ್ನೋದು ಅನ್ನೋದು
ಅದೇನಾತ್ರ ಶಾನ ಕಲ್ಲಿಟ್ಟ ಹೊಡ್ಯಾಗ ಹೊಡಿದು ಮತ್ ಮ್ಯಾಲ ಅಂದೇ ಇಲ್ಲ.
ಇದು ಅಂದಿಲ್ರಿ ಉದಾ ಅನ್ನೋದು. ಇದು ಉದಾ ಅನ್ನೋದು ಅಂದಿಲ್ಲ.
ಆ ಆ ಇರ್ಲಿ ಇರ್ಲಿ ಬೀರೋಣ, ಆ ಕಡೆ ಹೋಗುದು ಬೇಡ.
ಸಾಕು ಒಪ್ಕೊಂಡ್ರ. ಹಾ
ಆ ಗಜ್ಜಿಗೊಮ್ಮೆ ಸಿದ್ದುನ ಗಜ್ಜಿನ ಗೊತ್ತಿಲ್ಲ, ಆ ಗಜ್ಜಿಗೊಮ್ಮೆ ಉದಾ ಅನಸ್ತೀನಿ ಅಂದಾರ ನಿಲ್ರಿ.
ಹಾ ಹಾ ಅಂದಾರ ಅಂದಾರ ಒಪ್ಕೊಂಡ್ರ ಅವರು.
ಆ 1000 ಕೊಟ್ರಿ ಇದೊಂದು ಬ್ಯಾರೆ ಕುಡ್ದು ಅದಾಯ್ತು.
ಹಾ
ಆ 1000 ಕೊಟ್ರ ಆ ಕೊಡ ಕೊಡ್ತಾರತ್ರಿ. ಇದು ಎಲ್ಲಾರ ಕೇಳಿರ ನೀವು? ಆ ಯಾರ್ಯಾರು 1000 ಕೊಡ್ತೀರಿ ಬರ್ರಿ, ಹಂಗಾರ 1000 ರೂಪಾಯಿ ಕೊಟ್ಟವ್ರಿಗೆಲ್ಲ ಕೊಡ ಕೊಡ್ಬರ್ರಿ ಎದ್ದು. ಹೆಂಗ ಮಾತಾಡ್ತೀರಿ ಸರ? ತಿಳಿದವ್ರ ಅದ್ರಿ, ಬಲ್ಲವ್ರ ಅದ್ರಿ.
ಹಾ
ಹಾ ಕೊಡ ಕೊಡ ಅಂದ್ರೆ ಯಾಕ ಅದು?
ಅಲ್ಲ ಅಲ್ಲ ಗೌರವ ತಗದಲ್ಲ ಮಾತಿನ ಕಲ.
ಅದು ಏನಾತಲ್ಲ, ಆ ಕೆಸರಾಗ ಕಲ್ಲಿಟ್ಟು ದಾಟು ಅಂತ ವ್ಯವಹಾರ ಆಗಿರಬಾರ್ದು.
ಹಾ ಯಾವಾಗ ಆಗಿರ್ಬಾರ್ದು. ಹಾ ಹಾ ಮಾತು ಮಾತಾಡಿದ್ರ
ಯಾಕಂತ ಕೇಳಿದ್ರ ಆ ಇದು ಬೋಳಗಾಂವ್ ಗ್ರಾಮ ಅಂದ್ರೆ ಇದು ಹೂ ಮಾರುವಂತ ಜಾಗ ಅದ, ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರ್ದು.
ಇದು ಹಡಸು ಕುಸಾಲೆ ಪ್ರಸನ್ನ ಹುಲ್ಲು ಮಾರುದು ವ್ಯವಹಾರ.
ಇರ್ಲಿ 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 ಇರ್ಲಿ, ಭಾಳ ಹೋಗಿ ಭಾಳ ಕಿವುಚಾಡ್ದ್ರಾಗ ಭಾಳ ಏನಿಲ್ಲ.
ಹಾ ಅದಕ್ಕೆ ಮುಂದ.
ಆ ಸ್ವಲ್ಪ ಆ ನಮಗರ ನಮ್ಮ ಹೊಟ್ಟೆ ನಾವು ಕಲ್ತಿಲ್ಲ, ಆ ನಮಗ್ ಮಾತಾಡಕ್ ಬರೋದಿಲ್ಲ, ಆ ಮದಗೊಂಡ ಮಹಾರಾಜರು ಅನ್ನಕ್ ಬರೋದಿಲ್ಲ.
ಹಾ ಹಾ
ಮುಂದಿನ ಸಂಧಿಗೆ ಅವರೇ ಕಲಿಸೋಕಾರ ನಮಗ.
ಹೌದು ಹೌದು, ಮದುಮಣ ಮಾಡೋದ್ರ ಅಲ್ಲಾಕ ಬರುವ.
ಶಾಣ್ಯರ್ ಅದಾರ, ಬಲ್ಲವ್ರ ಅದಾರ, ಮುಂದಿನ ಸಂಧಿಗೆ ಕಲಿಸೋಕಾರ.
ಹೌದು ಹೌದು.
ಇರ್ಲಿ.
ಹಾ
ಆ ಇಲ್ಲ ಅದು ಮೇಲಾಗಿ ಆ ಕೊಡದ ಕಟ್ಟಿರ್ಲಿ, ಆ ಗಜ್ಜೆಗೊಮ್ಮೆ ಉದಾ ಅನಸ್ತೇವಿ.
ಹಾ ಇದು ಮತ್ತೆ ಅಂದ.
ಆ ಇದು ನಾವೊಂದ ವರಿಗೆ ಹಚ್ಚಬೇಕಾಗ್ಯದ.
ಹಾ ಹಾ
ಆ ಗಂಡ ಮಕ್ಕಳ ಒಳಗ ಆ ಯಾಕತ್ ಕೇಳಿದ್ರ ಹೆಣ್ಣು ದೇವರುಗಳ ಒಳಗ ಹೆಣ್ಣು ಮಕ್ಕಳ ಒಳಗ ಆ ಗುಡ್ಡಾಪುರ ದಾನಮ್ಮ, ಗತ್ರಿಗೆ ಬಾಗಮ್ಮ, ಚಿಂಚಲಿ ಮಾಯಮ್ಮ, ಆಯಿನ ಪದ್ಮಾವತಿ, ರಬಕಾದೇವಿ.
ಹಾ ಮತ್ತೆ ಹಿರಿಗುರ್ದು ಎಲ್ಲ ಒಂದು ಕೊಡಾನು ಐತಿ, ಕೊಡ ಹೊತ್ಕೊಂಡಾರು ತಡ್ಕೊಳ್ಳೋದು ಆಗಲ್ಲ.
ತಡ್ಕೋ ತಡ್ಕೋ, ಆ ತಡ್ಕೋ, ಆರ್ ಸುಡಬೇಕತ್ತ ಬಿಸಿದು ಉಂಡ್ರ ಬಾಯ ಸುಡ್ತದ ಮಗನ.
ಹಾ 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 ಹಾ
ಆ ಇದನ್ನೆಲ್ಲ ಇವ್ರದ್ದು ಒತ್ತಟ್ಟಿ ಹೆಣ್ಣು ಮಕ್ಕಳದು, ಇವ್ರ ಮಕ್ಕಳು ಕೊಟ್ರ ಮಕ್ಕಳು ತೊಗೊಂಡ್ರ ಹರಕಿ ಕೊಟ್ಟರ ಎಲ್ಲ ಅದ್ರದ್ದು ಐತ್ರಿ.
ಇರ್ಲಿ.
ಕತ್ರಿಗೆ ಭಾಗಮ್ಮನ ಪವಾಡಗಳು ಕೇಳಿ ಎಲ್ಲ ಕೇಳಿ.
ಹೌದು ಹೌದು.
ಇನ್ನು ಹಿರಿಗುಡದಿ ಎಲ್ಲ
ಏನ್ ಮಾಡಿದ್ರು?
ಒಂದ್ ಹಿಡಿ ಭಂಡಾರದೊಳಗ ಇಡೀ ಜಗನ ಸಾಕನು ಅಂತ ಮಾಡ್ದಕ್ಕಿ ನನ್ನವ್ವ ತಾಯಿ.
ಹೌದಾ? ಹಾ
ಆ ಗಂಡಸೂರ್ನಂತ ನಾನಾನಂತ ಗಂಡಸೂರಿಗೆ,
ಹಾ, ಎಲ್ಲಮ್ಮನ ಕೊಡ ಹೆಣ್ಮಕ್ಳು ಹೊತ್ಕೊಂಡು ಉದಾ ಅಂತಾರ, ಒಪ್ಪಗೊಳ್ತೀನಿ.
ನಾನಾ ಅಂತ ಗಂಡಸೂರಿಗೆ ಕೊಡ ವರ್ಷ ತಕ್ಕ ತೈ ತಕ್ಕ ತೈ ತಕ್ಕ ತೈ ಕುಣಿಸ.
ಉದಾ ನಿಮಗೆ ಅನ್ಸಾರ ವಿಚಾರ ಮಾಡ್ರಿ.
ತಪ್ಪವ್ರ ತಪ್ಪಂದ್ರೆ ಕರೆ ಅಂದ್ರೆ ಕರೆ ರೀ.
ಉದಾ ಯಾರಂದ್ರೆ ಗಣಮಕ್ಕಳು ಅಂದಿರಿ.
ನಾನಾ ಅಂತ ಗಂಡಸೂರಿಗೆ ಹೆಣ್ಣು ದೇವಿ ಎಲ್ಲಮ್ಮ ತಾಯಿ, ಅದಕ್ಕೆ ಊದಾ ತೋಚ. ಯಾಕಂದ್ರೆ ಇಲ್ಲಿನೂ ಐತಿ, ಯಾಕೋ ಇಲ್ಲಿ ಬಂದಿಲ್ಲ.
ಹಾ,
ಕೆಲವೊಂದ್ ಕಡೆ ನಾವು ಹಾಡ್ಕಿಗೆ ಹೋದಲ್ಲಿ ಒಬ್ರೆಲ್ಲ ಒಬ್ರು ಇದೇತಿದ್ರು ಅವ್ರು.
ಏನಿತ್ತಿದ್ರು
ಆ ನಾನಾ ಅಂತ ಗಂಡಸರಿಗೆ ಆ
ಉದಾ ಅನ್ಸಕ್ಕೆ ನಮ್ಮ ಹಿರಿಗುಡದಲ್ಲ.
ಹಣಿ ಮ್ಯಾಲ ಕುಂಕುಮ, ಮೂಗ್ನ್ಯಾಗ ಮೂಗುತಿ, ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಕಾಲಾಗ ಕಾಲುಂಗ್ರ, ಆ ಸೀರೆ ಉಡಿಸಿ ಗಜ್ಜಿಗ ಮುದ ಅನ್ಸೋಣ ನಿಮಗ.
ಹಾ ಹೌದಾ? ಗೌಡ್ರ ಏನು ವಿಚಾರ ಇಲ್ಲಾರ್ದ ಮಾತಾಡ್ತಿರಲ್ಲ.
ಗಜ್ಜಿಗೊಮ್ಮ ನಾವು ತಾಯಿ ಹೆಣ್ಣದ.
ಹಾ, ನಿಮಗೆ
ಮುಂದಿನ ಸಂದೆಗೆ ಯಾ ಗಂಡ ದೇವ್ರು, ಯಾ ಗಂಡ ಮಗ ಯಾರಿಗೆ
ಯಾವ್ದ್ರ ಸಂಬಂಧ ಉದಾ ಅಂದ್ರಿ?
ಯಾರಿಗೆ ಉದಾ ಅನುಸಾರ ಮುಂದೆ ಹೇಳೋದು ದಿಮ್ಮು ಹೊಡಿದು.
ಹಾ,
ಅಲ್ಲಿ ತನ ದಿಮ್ಮು ಬಂದ
ಹೌದು ಹೌದು ಹೌದು
ಇರ್ಲಿ. ಇನ್ನ ಹಾಡೋನೆ ಕಡಿಮೆ ಯಾಕ ವಾದ ಅವರೇ ಹೇಳ್ಯಾರ.
ಹೌದು,
ಯೂಟ್ಯೂಬ್ ಬಂದಾವು. ಯಾಕಂದ್ರ ಯೂಟ್ಯೂಬ್ ಫೇಮಸ್ ಹಾಕ್ಸಂದ್ರೆ ಯೂಟ್ಯೂಬ್ ಸಿದ್ದೋಣ್ಣ ಸಿದ್ದೋಣ್ಣ ಅಂತ ಒಂದು ಹವಾನ ಐತಿ, ಸುಳ್ಳಲ್ಲ.
ಒಪ್ಪಗಳು ಇಲ್ಲ ನಾವು. ಹಾ, ಇರ್ಲಿ. ಹಾ,
ಆ ಮುಂದಿನ ಸಂದಿಗೆ ಭಾಳ ಮಾತಾಡಿ ಭಾಳ ಹೇಳಿ ನನ್ನ ದೈವಕ್ಕೆ ವಜ್ಜೆ ಆಗೋದು ಬೇಡ. ಇರ್ಲಿ, ತಡ್ಕೋರಿ ತಡ್ಕೋರಿ.
ಗೌಡನ ಕಡೆ ಹೋಗಿ ಒಬ್ಬರಿ.
ಆ ಭಾಳ ಮಾತಾಡೋದು ಬೇಡ. ಮುಂದಿನ ಸಂದಿಗೆ ಆ ಗಂಡ್ಮಕ್ಳಾದಂತಾರೆ ಯಾರಿಗೆ ಆ ಯಾರಿಗ್ ಸೀರೆ ಉಡ್ಸ್ಯಾರ, ಆ ಯಾರಿಗ್ ಉದಾ ಅನ್ಸಾರ.
ಹಾ, ಎದ್ರ ಸಂಬಂಧ ಉದಾ ಅಂದ್ರು?
ಹೆಣ್ಣು ಮಕ್ಳಂತ್ರ ಎಲ್ಲಂತ ಅದಾಳ ಹೆಸರು ನೋಡಿದ್ರು ಗುಡ್ದಾಗ ಹೋಗಿ ಸಿಗುತ್ತಾವ.
ಸರ ಸರಿ.
ಈಗ ಊರಿಗೆ ಒಬ್ಬೊಬ್ರು ಅದಾರ, ಅದಾರಿಲ್ರಿ?
ಹಾ ಹಾ
ನೀವು ಹೂ ಅಂದ್ರೆ ಹೂ, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ, ಅವ್ರದೇ ಇದ್ರು.
ಏನಂದ್ರಿ? ದಮ್ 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 ಏನ್ರಿ? ಆ ಭೀಮನ ಬಿಲ್ಲಿಂದ ಹೇಳ್ತಾರ ನಮ್ ಸರ್ ಅವ್ರು. ಅದ ಅವ್ರಿಗೆ ಬಿಟ್ಟಾರಿ.
ಹಾ
ಯಾಕಂದ್ರೆ ಅವ್ರು ನಾವು ಹಾಡೋ ಮುಂದ ಉದಾ ಅನ್ಸಾರ ಅಂದ್ರೆ ಹಾಡಕ್ಕೆ ನಾನು ಅವರು ಆ ಉದಾ ಅನಿಸ್ದಕ್ಕೆ ನಾ ಹೆಣ್ಮಗಳು.
ಹಾ ಹಾ, ಹೌದು
ನೀವು ಗಂಡ್ಮಕ್ಳು ಎದಕ್ಕ ಉದಾ ಅಂದಿರಿ, ಯಾಕೆ ಅಂದಿರಿ, ಎದ್ರ ಸಂಬಂಧ ಅಂದಿರಿ?
ಅಂದ್ರಿ.
ಮತ್ ಮುಂದಿನ ಸಂದಿಗೆ ಯಾರು ಗಂಡ್ಮಕ್ಳು ಅದಂತಾರ ಹೆಣ್ಮಕ್ಳಿಗೆ ಗಜ್ಜಿಗೊಮ್ಮ ಉದಾ ಅನ್ಸ್ಯಾರ.
ಹೌದು, ಯಾಕೋ ಚಲೋ.
ಹೇಳೋದು ದಿಮ್ ಹೊಡಿದು ಇರ್ಲಿ. ಅದೇನ್ ದೊಡ್ಡದಲ್ಲ, ಮುಂದಿನ ಸಂದಿಗೆ ಹೇಳ್ತಾರ.